Hallikar ಇರೋದು ಒಂದೇ, ಆಲ್ ಓವರ್ ಕರ್ನಾಟಕ ಹುಟ್ಟಿರೋದು Hallikar ಒಂದೇ. ಜೈ Hallikar Hallikar ಅಂತ ಯಾರು ಹೇಳ್ತಾರೆ ಎಲ್ಲ ನಮ್ ಫ್ಯಾನ್ಸೆ. ಆಮೇಲೆ ನೋಡ್ರಿ, ಹಳ್ಳಿಕಾರಲ್ಲಿ ಎಲ್ಲಾ ತರದನ್ನು ಎಕ್ಸ್ಪ್ಲೇನ್ ಮಾಡಿದೀನಿ. ಇದೇ ಪ್ರಪ್ರಥಮ ಬಾರಿಗೆ ಈ ಕಲರು ಇದ್ರ ಬಗ್ಗೆ ಎಕ್ಸ್ಪ್ಲನೇಷನ್. ನೋಡಿ, ಭುಜ ತುಂಬಾ ಚೆನ್ನಾಗೈತೆ.
ಹಾ ಹಾ ಹಾ
ಆಮೇಲೆ ಬೀಜಗಳಿರ್ಬೋದು, ಅದು ನಾವು ಮಾಮೂಲಿ ಹೇಳ್ತೀರಿ.
ಹಾ ಹಾ
ಆಡಿ ಬೆನ್ಸ್ ಅಂತೀರಿ, ಏನಕ್ಕೆ ಅದಕ್ಕೆ ಹೆಚ್ಚು ಬೆಲೆ?
ಹಾ
ರೋಲ್ಸ್ ರಾಯ್ಸ್ ಅಂತೀರಿ, ಯಾಕೆ ಅದಕ್ಕೆ ಮಾತ್ರ ಅಷ್ಟು ಬೆಲೆ ಅಂದ್ರೆ ಬ್ರ್ಯಾಂಡ್ ಐತೆ, ಬ್ರ್ಯಾಂಡ್ಗೆ ದುಡ್ಡು.
ಹೌದು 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 ಹೌದು.
ಹಂಗೆ Hallikar ಹಳ್ಳಿಕಾರ್ರೆ.
ಹಳ್ಳಿ.
ಬ್ರ್ಯಾಂಡ್ ಅಂದ್ರೆ ಅದ್ರ ಹೆಸರಲ್ಲಿ ಒಂದ್ ಗತ್ತಿದೆ, ಅದೆಲ್ಲಾರ್ಗೂ ಗೊತ್ತಿರುತ್ತೆ.
ವಿಡಿಯೋಗೋಸ್ಕರ ಓರಿ ಮಾಡ್ತೀನಿ ಅಂತ ಹೇಳೋದು ದಡ್ರಕ್ ನಾನು ಹೇಳೋದು. ನಾನು ಇರ್ಲಿ ಇಲ್ದ ಹೋಗ್ಲಿ ಬಂದ್ ಮಾಡ್ಕೊಂಡು ಹೋಗ್ಬೋದು ವಿಡಿಯೋ ಯಾರ್ ಬೇಕಾದ್ರು. ಯಾವತ್ತೇ ಆಗ್ಲಿ ಕಂಪ್ಯಾರಿಸನ್ ಮಾಡಿ ಹೇಳ್ಬಾರ್ದು ಹಳ್ಳಿಕಾರ್ನ. ಆಳೆತ್ತರದ ಓರಿ Hallikar, ಯಾರು ಗೂಟ ಹೊಡ್ಕೊಂಡಿರಲ್ಲ, ಎಲ್ರಿಗೂ ಸಾವೈತೆ. ಇರೋಷ್ಟು ದಿನ ಒಳ್ಳೇದ್ ಮಾಡ್ಬಿಟ್ಟು ಸಾಯನ ಅಷ್ಟೇ. ಇರೋಷ್ಟು ದಿನ ಒಳ್ಳೇದ್ ಮಾಡ್ಬಿಟ್ಟು ಸಾಯನ ಅಷ್ಟೇ.
ನಮಸ್ತೆ ವೀಕ್ಷಕರೇ, ಸಪ್ತಾಶ್ವ ಟಿವಿಗೆ ಸ್ವಾಗತ. ನಾನು ಶಮ್ಮಿ ಶೆಟ್ಟಿ. ರೈತ ಅಂತಾನೆ ಫೇಮಸ್ ಆಗಿ ವ್ಯವಸಾಯನೇ ಜೀವನ ಮಾಡ್ಕೊಂಡು ಓದು ಏನೇ ಇದ್ರು ಎಜುಕೇಶನ್ ಬರೀ ಇನ್ಫಾರ್ಮೇಶನ್ಗೋಸ್ಕರ ಮಾತ್ರ, ಲೈಫಲ್ಲಿ ಕೃಷಿ ಮತ್ತೆ ವ್ಯವಸಾಯನೇ ಜೀವನ ಅಂತ ಹೇಳಿ ತಿಳಿಸ್ಕೊಟ್ಟಂತವ್ರು ನಮ್ ಜೊತೆ ಇದ್ದಾರೆ ವರ್ತೂರ್ ಸಂತೋಷ್ ಅವರು. ಇವರ ಮನೆಯಲ್ಲಿ ಮತ್ತೆ ಇವರ Hallikar ಜೊತೆ ಇವತ್ತು ಒಂದಿಷ್ಟು ಜರ್ನಿ ಮಾತಾಡೋಣ. Hallikar ಅಂತಂದ್ರೇನೆ ವರ್ತೂರ್ ಸಂತೋಷ್ ಅಂತ ಎಲ್ರಿಗೂ ನೆನಪಾಗತ್ತೆ. Hallikar ಅನ್ನೋ ಒಂದು ಬ್ರ್ಯಾಂಡ್ ನ ಇಡೀ ಒಂದು ರಾಜ್ಯಾದ್ಯಂತ ಒಂದು ಹಬ್ಬಿಸ್ದವ್ರು ನೀವು. ಏನ್ ಹೇಳ್ತೀರಾ ಸರ್ Hallikar ಬಗ್ಗೆ?
ಮೇಡಮ್, Hallikar ಅನ್ನೋದು ಸೌತ್ ಇಂಡಿಯನ್ ಬ್ರೀಡ್ಗೆ ತಾಯಿ ಮೂಲ. ಇದ್ರನ್ನೇ ಎಲ್ಲೋ ಗುರ್ತಿಸ್ದಿರ, ಅದಕ್ಕೆ ಹೆಸರೇ ಇಲ್ದಿರ ಮಾತಾ ಹೇಳ್ತಾ ಇದ್ರು. ನಮ್ಮ ಹತ್ರ ಬೀಜದೋರಿ ಐತೆ, ನಮ್ಮ ಹತ್ರ ಇನ್ನೊಂದ್ ಐತೆ, ನಮ್ಮ ಹತ್ರ Hallikar ಓರಿ ಐತೆ ಅಂತ ಹೇಳ್ಬೇಕು.
ಹೌದು.
ಇವತ್ತು ಎಲ್ರು ಹೇಳ್ತಾವ್ರೆ, ಅದ್ರ ಮಾಡ್ತಾವ್ರೆ. ಆಮೇಲೆ ಹಳ್ಳಿಕಾರಲ್ಲಿ ಪ್ರತ್ಯೇಕವಾಗಿ ಇಂಥ ಜಿಲ್ಲೆದು ಇಂಥ ಊರ್ದು ಇಲ್ಲ.
ಇಲ್ಲ, ಹೌದು.
Hallikar ಇರೋದು ಒಂದೇ, ಆಲ್ ಓವರ್ ಕರ್ನಾಟಕ ಹುಟ್ಟಿರೋದು Hallikar ಒಂದೇ. ಅದು ಇಡೀ ದೇಶಕ್ಕೆ ಇಡೀ ಪ್ರಪಂಚಕ್ಕೆ ಹರಡೈತೆ. Hallikar ಒಂದೇ.
Hallikar ಒಂದೇ. ಓಕೆ,
ಹೌದು, ಜೈ Hallikar Hallikar ಅಂತ ಯಾರು ಹೇಳ್ತಾರೆ ಎಲ್ಲ ನಮ್ ಫ್ಯಾನ್ಸೆ, ನನಗ್ ಬೇಕಾದವ್ರು.
ಹೌದು. ಇವತ್ತು ವರ್ತೂರ್ ಸಂತೋಷ್ ಅವರ ಕೊಟ್ಟಿಗೆಲೇ ಇದೀವಿ ನಾವು. ಇಲ್ಲಿ ಸಾಕಷ್ಟು ಹಸುಗಳಿದಾವೆ, ಸಾಕಷ್ಟು ಕುರಿಗಳಿದಾವೆ, ಮೇಕೆಗಳಿದಾವೆ, ಮತ್ತೆ ಬಾತುಕೋಳಿಗಳಿದಾವೆ.
ಬಾಪ ಇಲ್ಲೇ ಕಬರ್ ಎತ್ತದು.
ಅಂದ್ರೆ ಕೃಷಿಯನ್ನೇ ಜೀವನ ಮಾಡ್ಕೊಂಡು ಕೊಟ್ಟಿಗೆಯಲ್ಲೇ ತನ್ನ ಜೀವನವನ್ನ ರೂಪಿಸ್ಕೊಂಡು ನಾಡಿನಾದ್ಯಂತ ಕೃಷಿ, ವ್ಯವಸಾಯ ಮತ್ತೆ ಹಸು ಮೇಯಿಸೋದು ಅಂತಂದ್ರೆ ಹೆಮ್ಮೆಯಿಂದ ಹೇಳ್ಕೊಳ್ಳುವಂತ ಒಂದು ಏನು ಬ್ರ್ಯಾಂಡ್ ಅನ್ನ ಕ್ರಿಯೇಟ್ ಮಾಡಿದಂತವ್ರು ವರ್ತೂರ್ ಸಂತೋಷ್ ಅವರ ಕೊಟ್ಟಿಗೆಯನ್ನ ಟೂರ್ ಮಾಡೋಣ ಬನ್ನಿ ಸರ್. ಹೇಗಿದೆ, ಏನು ಇಲ್ಲಿನ ವಿಶೇಷತೆಗಳು ಏನೇನಿದೆ, ಯಾವ್ಯಾವ ತಳಿಗಳಿದಾವೆ ಎಲ್ಲ ತೋರಿಸ್ತಾ ಹೋಗಿ.
ಹಾ, ಆಮೇಲೆ ನೋಡ್ರಿ, ಇದು ಡಾರ್ಫರ್ ಮತ್ತೆ ನಮ್ಮ ಬಂಡೂರು ಕುರಿ ಕ್ರಾಸ್ ಇದು.
ಹೌದು
ಆಮೇಲೆ ಎಷ್ಟು ಮುದ್ದಾಗಿದೆ ನೋಡ್ಬೋದು ನೀವು ಇದು.
ಹೌದು ಹೌದು ಸರ್, ಹೌದು.
ಇದನ್ನ ನಾನು ಓರಿಗಳು ಸಾಕಿದ್ದವ್ರು ತಗೊಂಬಂದ್ರು, ಹೋದಾಗೆ ಮಾತು, ಕುರಿ ಕೊಟ್ರೆ ಓರಿ ತಗೊಂತೀನಿ, ಆಮೇಲೆ ವ್ಯಾಪಾರ.
ಹಾ, ಅಷ್ಟೇ. ಓಕೆ.
ಆಮೇಲೆ ಇದ್ರನ್ನ ನಮ್ಮ ಬೇರೆ ಸ್ನೇಹಿತರು ಇದ್ರನ್ನ ತಗೊಂಡೋಗ್ಬಿಡ್ಬೇಕು ಅಂತ ಮಾಡ್ರು, ಕಾರಲ್ಲಿ ಹಾಕಿ ಮನೆ ಕಳ್ಸ್ಬಿಟ್ಟೆ.
ಹ್ಮ್ ಹ್ಮ್ ಹ್ಮ್.
ಕುರಿಗೆ ಒಂದೇನೆ ಇಮಿಡಿಯೇಟ್ ಕಾರ್ ಎತ್ಕೊಂಡು ಹೋಗ್ಬಿಡ್ಬೇಕು ಮನೆಗೆ ಅಂತ.
ಹಾ,
ವಿಚಾರ ಏನಂದ್ರೆ, ನಾವು ಪ್ರೀತಿ ಪಟ್ಟೆ ತಂದಿರ್ತೀರಿ, ನಾವು 10 ಮಾತು ಖರ್ಚು ಮಾಡಿ ತರೋದು, ನಮ್ಮ ಹತ್ರ ಒಂದು ಮಾತು ಕೂಡ ಇಲ್ದಿರ ಹಿಡ್ಕೊಂಡು ಹೋಗ್ತಾರೆ.
ಹೌದು. ಹ್ಮ್.
ಅಷ್ಟು ಕನ್ವೀನಿಯಂಟ್ ಆಗಿ ನಾವ್ ಇದ್ದಾವಾಗ ನಮಗೂ ಒಂದು ಆಸೆ ಅನ್ನೋದು ಇರ್ತದಲ್ಲ, ಅದಕ್ಕೆ ನಮ್ಮನೆಯಲ್ಲಿ ಇರಬೇಕು ಅಂತ ಅಂದ್ಬಿಟ್ಟು ಇಟ್ಕೊಂಡಿರೋದು ಇದು.
ಹೌದು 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 ಹೌದು. ಹ್ಮ್ ಹ್ಮ್.
ಅದು ಇನ್ನೆಲ್ಲದ್ರದ್ದು ಹೇಳ್ತಾ ಹೋಗ್ತೀನಿ.
ಇಟ್ಕೊಂಡಿರೋದು. ಹಾ.
ಆಮೇಲೆ ನೋಡ್ರಿ, ಹಳ್ಳಿ ಕಾರಲ್ಲಿ ಎಲ್ಲಾ ತರದ್ದು ಎಕ್ಸ್ಪ್ಲೇನ್ ಮಾಡಿದ್ದೀನಿ.
ಹ್ಮ್
ಇದೇ ಪ್ರಪ್ರಥಮ ಬಾರಿಗೆ ಈ ಕಲರು ಇದ್ರ ಬಗ್ಗೆ ಎಕ್ಸ್ಪ್ಲನೇಷನ್.
ಹ್ಮ್ ಹ್ಮ್
ಈ ಕಲರ್ ತಳಿದು ಇದು ಅಪರೂಪದಲ್ಲಿ ಅಪರೂಪ. ಗಟ್ಟಿಗೆ ಹಿಡ್ಕೊಂಡ ಹತ್ರನೇನೆ, ಯಾಕಣ್ಣ
ಹ್ಮ್ ಹ್ಮ್
ಹಿಡ್ಕೊಂಡ ಗಟ್ಟಿಗೆ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಇದು ಸ್ವಲ್ಪ ತುಂಟ.
ಹಾ ಹಾ ಹಾ
ಆಮೇಲೆ ಸಿಲ್ಕು ಜಾತಿನಲ್ಲಿ ಹಳ್ಳಿ ಕಾರಲ್ಲಿ ತುಂಬಾ ಸಿಲ್ಕು, ಕತ್ತಿನ ಭಾಗ ಇರ್ಬೋದು.
ಹಾ ಹಾ
ಇದು ಪ್ಯೂರ್ ಬ್ಲ್ಯಾಕು.
ಹಾ ಹಾ.
ಈ ತರ ಕರ 1 ಲಕ್ಷಕ್ಕೆ ಒಂದೇ ಕರ ಹುಟ್ಟೋದು, ಅದು ಕಡಿಮೆನೇನೆ ಅಲ್ಲಣ್ಣ.
ಓಕೆ. ಹಾ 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 ಹಾ.
ಆಮೇಲೆ ಹಂಪ್ ಇರ್ಬೋದು, ನೋಡಿ ಭುಜ ತುಂಬಾ ಚೆನ್ನಾಗೈತೆ. ಆಮೇಲೆ ಬೀಜಗಳಿರ್ಬೋದು, ಅದು ನಾವು ಮಾಮೂಲಿ ಹೇಳ್ತೀರಿ.
ಹ್ಮ್. ಹಾ.
ಕರುನಲ್ಲಿ ಇರ್ಬೇಕಾಗಿರ್ತಕ್ಕಂಥ ಗುಣಗಳು ಮೇಯ್ನು ನೋಡ್ರಿ.
ಓಕೆ. ಹಾ
ಪಂಚಮಿ ಅಂತ ಏನ್ ಕರಿತೀರಿ, ಪಂಚಮಿ ಚೆನ್ನಾಗಿರ್ಬೇಕು.
ಹಾ ಹಾ.
ಇದನ್ನ ಹಾಲು ಕುಡಿಯೋ ಕರ ಇದು.
ಓಕೆ. ಎಷ್ಟು ತಿಂಗಳು ಸರ್?
ಇದ್ರ ವಯಸ್ಸು ಇದು ಇವಾಗ 4.5 ತಿಂಗಳು ಅಷ್ಟೇ, 4.5 ತಿಂಗಳ ಕರ.
ಅಷ್ಟೇ. ಓಕೆ. ಹಾ
ಕೊಂಬು ಸಣ್ಣ ಐತೆ, ಚೆನ್ನಾಗಾಗುತ್ತೆ ಕರ.
ಹಾ
ಸಾಕ್ಬೇಕು, ಸಾಕಿ ಚೆನ್ನಾಗಿ.
ಹಾ ಹಾ.
ಇವಾಗ ನೆಕ್ಸ್ಟ್ ನೀವು ವಿಡಿಯೋ ಮಾಡಕ್ ಬನ್ರಿ, ಕರ ತೋರಿಸ್ತೀನಿ ನಿಮ್ಗೆ.
ಓಕೆ. ಇದು ನಿಮ್ಮ ಮನೆಯಲ್ಲೇ ಅಥವಾ ಕೊಟ್ಟಿಗೆಲ್ಲೇ ಹುಟ್ಟಿರೋದ, ತಂದಿರೋದು?
ಇಲ್ಲ ಇಲ್ಲ, ತಂದಿರೋದು ಇದು ಸುಮಾರು ದೂರದಿಂದ ತಂದಿರೋದು.
ಓಕೆ. ಹಾ. ಹ್ಮ್ ಹ್ಮ್
ಇದು ಎಲ್ಲಿ ಅಂತಂದ್ರೆ ಶಿರಾಯಿಂದ ಆಚೆ.
ಹ್ಮ್ ಹ್ಮ್
ಅಂದ್ರೆ ಅವರು ಹಳ್ಳಿ ಮೇಲೆ ತಗೊಂಡೋಗಿದ್ರಂತೆ ಹಸುನ, ಇಲ್ಲೇ ಎಲ್ಲೋ ನಮ್ಮ ಈ ಮುಡುಕ್ತೊರೆ ಆಚೆ ಈಚೆ ಇಲ್ಲೇ ಎಲ್ಲೋ ತಗೊಂಡೋಗಿರೋದು.
ಹ್ಮ್ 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 ಹ್ಮ್.
ಮಾಗಡಿ ಸುತ್ತಮುತ್ತನೇ ಏನೋ ಪ್ರಾಪರ್ ಆಗಿ ಗೊತ್ತಿಲ್ಲ ನನಗೆ. ಅಲ್ಲಿ ಅಂದ್ರೆ ಅಪರೂಪ ಈ ಬಣ್ಣ ಹುಟ್ಟೋದು.
ಹುಟ್ಟೋದು ವಿಶೇಷತೆ.
ಇದು ಕಪಿಲ ಅಂತ ಇದ್ರ ಹೆಸರು, ಅಂದ್ರೆ ಈ ಬಣ್ಣದ ಹೆಸರು ಕಪಿಲ ಫುಲ್ಲು.
ಓಕೆ. ಹಾ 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 ಹಾ. ಓಕೆ.
ತುಂಬಾ ಚೆನ್ನಾಗೈತೆ, ಇದನ್ನ ಸಾಕ್ಬೇಕು.
ಹಾ ಹಾ.
ಇದ್ರನ್ನು ಕೇಳಿದ್ರು ಪರ್ಸನಲ್ಲಿ, ಇಲ್ಲ ಕೊಡಲ್ಲ, ಇದು ಅಪರೂಪದಲ್ಲಿ ಅಪರೂಪ, ಸಾಕ್ಬೇಕು ನಾವು ಅಂತ ತಂದಿರು.
ಓಕೆ. ವಿಶೇಷವಾಗಿ ಹಸುಗಳಿದಾವೆ ಸರ್ ಇಲ್ಲಿ. ಏನು ಆ ಹಸುಗಳು ಅಂದ್ರೆ ದೇಸಿ ಹಸುಗಳೇನಾ ಅಥವಾ ಹೇಗೆ ಸರ್?
ಕಡಕ್ ಬಿಡ, ಅಲ್ಲೇ ಕಡಕ್ ಬಿಸಿಲು ಕಿನ್ನಾರ ಅಷ್ಟೊತ್ತಿರ್ಲಿ
ಈ ಹಸುಗಳ ವಿಶೇಷತೆ ಏನಿದೆ?
ಮೇಡಮ್. ಇದು ಬಂದ್ಬಿಟ್ಟು ಇಬ್ಬಂದಿ ಹಸು, ಓರಿ ಹತ್ರಕ್ಕೆ ಬಿಡ್ಬೇಡಣ್ಣ.
ಹ್ಮ್ ಹ್ಮ್ ಹ್ಮ್
ಇಬ್ಬಂದಿ ಹಸು.
ಹ್ಮ್.
ಇದ್ರ ಬಂದ್ಬಿಟ್ಟು ಗರಡ್ಮಕ ಅಂತ ಕರಿತೀರಿ.
ಹಾ ಹಾ.
ಕೆಂಪು ಬಿಳಿ ಇದ್ರ ಬಣ್ಣ, ಬಹಳ ಆಕರ್ಷಣೆಯ ಬಣ್ಣ.
ಹೌದು ಹೌದು ಹೌದು.
ಆಮೇಲೆ ತುಂಬಾ ಅಟ್ರಾಕ್ಟಿವ್. ಆಮೇಲೆ ಇದ್ರ ಹಾಲು ಫ್ಯಾಟ್ ಬಂದ್ಬಿಟ್ಟು ತುಂಬಾ ಚೆನ್ನಾಗಿರುತ್ತೆ.
ಹಾ,
ಈ 1-2 ಹಸು ಕಟ್ಕೊಂಡವ್ರು ಈ ತರ ಬಿಟ್ಕೊಳ್ರಿ.
ಚೆನ್ನಾಗಿರತ್ತೆ. ಹ್ಮ್.
ಆಮೇಲೆ ಈ ಬಣ್ಣಗಳು ಎಲ್ರಿಗೂ ಆಗ್ಬರಲ್ಲ, ಈ ಮುಖ ವೈಟ್ ಇರೋದು. ಇದು ಬಂದ್ಬಿಟ್ಟು ಕಪ್ಪು ಬಿಳಿ ಬಣ್ಣ.
ಹೌದು ಹೌದು ಹೌದು.
ಇದು ಅಷ್ಟೇನೆ ತುಂಬಾ ಚೆನ್ನಾಗೈತೆ.
ಹ್ಮ್ ಹ್ಮ್
ಇದು ನೀವು ನಂಬಲ್ಲ, ಈ ಹಸು ಎಲ್ಲಿದ್ ಗೊತ್ತಾ?
ಹ್ಮ್
ಇದು ಪಕ್ಕ ಪಂಜಾಬ್ದ ಹಸು. ಇದು ಕರುನಲ್ಲಿ ನಮ್ಮ ಕಡೆ ಅವ್ರು ತರ್ತಾರೆ, ತಂದು ಇದನ್ನ ದಕ್ನಿಕೋಟೆ ಹತ್ರ, ದಕ್ನಿಕೋಟೆ ಐತೆ ತಮಿಳ್ನಾಡು, ಅಲ್ಲಿ ಕೊಟ್ಟಿರ್ತಾರೆ ಇದನ್ನ.
ಓಕೆ. ಹಾ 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 ಹೌದು. ಹಾ ಹಾ ಹಾ
ಆಮೇಲೆ ಹಿಂಗೆ ನಾವು ವ್ಯಾಪಾರಕ್ಕೆ ಅಂತ ಬಂದಾಗ ಸರಿ ಅಂದ್ಬಿಟ್ಟು ಇದನ್ನೇ ತರಬೇಕು ಅಂದ್ಬಿಟ್ಟು ಹೋಗಿ ನಾನು ತಂದಿರೋದು ಹಸು ಇದು.
ಹಾ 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 ಹಾ
ತುಂಬಾ ಚೆನ್ನಾಗಿ, ಇಲ್ಲ ಮುಟ್ರಿ ಏನು ಮಾಡಲ್ಲ, ತುಂಬಾ ಚೆನ್ನಾಗಿದೆ.
ಹಾ.
ಹಾಲು ಅಷ್ಟೇ ತುಂಬಾ ಒಳ್ಳೆ ಹಾಲು.
ಎಷ್ಟು ಲೀಟರ್ ಹಾಲು ಕೊಡ್ತವೆ ಸರ್?
ಮೇಡಮ್ ಇದು ಸರಾಸರಿ 2 ಹೊತ್ತಿನಿಂದ 1 ಲೀಟ್ರ್ ಹೆಚ್ಚು ಕಮ್ಮಿ 30 ಲೀಟ್ರ್ ಐತೆ.
30 ಲೀಟರ್. ಅದು ಸರ್?
14 15 ಐತೆ ಒಂದು ಹೊತ್ಕ.
ಹ್ಮ್ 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 ಹ್ಮ್.
ಹ್ಞೂ,
ಅವರು
ಇದು ಒಂದು ಹೊತ್ಕ ಒಂದು 8ರಿಂದ 9 ಲೀಟ್ರ್ ಕೊಡುತ್ತೆ.
9 ಲೀಟರ್ ಹಾಲು ಕೊಡುತ್ತೆ.
ಇದು ನಮ್ಮನೆ ಹಳೆ ಹಸು ಇದು.
ಹಾ ಹಾ ಹಾ.
ಇದು ನಮ್ಮ ಮನೆಯಲ್ಲಿ 3 ಕರು ಆಗೈತೆ.
3 ಕರು ಆಗಿದೆ.
ನಾನು ತರೋವಾಗ 2 ಕರು ಆಗೈತೆ, 5 ಕರು ಆಗೈತೆ ಟೋಟಲ್ಲು.
ಓಕೆ. ಹಾ,
ಇವಾಗ ಹೊಟ್ಟೆನಲ್ಲಿ ಒಂದೈತೆ, ಇನ್ನೇನು ಇಷ್ಟರಲ್ಲೇ ಡೆಲಿವರಿ ಆಗುತ್ತೆ.
ಹೌದು ಹೌದು.
ಹಾಂ,
ವಿಶೇಷ ಅಂದ್ರೆ ಸರ್, Hallikar ಏನು ಬ್ರ್ಯಾಂಡ್ ಏನಿದೆ ಅದೇ ಒಂದು ವಿಶೇಷ.
ನಿಜ ನಿಜ ಮೇಡಮ್.
Hallikar ಸಂಕ್ರಾಂತಿ ಅನ್ನೋದು ಎಲ್ಲಾ ಕಡೆ ಆಚರಿಸ್ತಾರೆ, ಕಿಚ್ಚಾಯಿಸೋದು ಅನ್ನೋದು ಕಾಮನ್.
ಹಾಂ,
ಆದ್ರೆ ಹಳ್ಳಿಕಾರಲ್ಲಿ ಏನು ಸಂಕ್ರಾಂತಿ ಸೆಲೆಬ್ರೇಷನ್ ಯಾವ ರೀತಿಯಾಗಿರುತ್ತೆ?
ಅಲ್ಲ, ಕರ್ನಾಟಕದಲ್ಲಿ ಎಲ್ಲ ನಮ್ಮ ಸ್ನೇಹಿತರು ಮಾಡೋದು ಹಳ್ಳಿಕಾರಲ್ಲೇನೆ.
ಹಾ ಹಾ ಹಾ
ಹೌದು, ಅದೇ ಬ್ರ್ಯಾಂಡು. ಫಸ್ಟ್ ಗೊತ್ತಿಲ್ದಿರ ಪಾಪ ನಾಟಿ ದನ ಅನ್ನೋರು, ಇವಾಗ ಯಾರು ನಾಟಿ ದನ ಅಂತ ಹೇಳೋದೇ ಇಲ್ಲ, ಹೇಳೋಕ್ಕೂ ಬರಲ್ಲ.
ಹಾ. ಹೌದು ಹೌದು.
Hallikar ಅಂತಾನೆ ಹೇಳ್ಬೇಕು, ಹಳ್ಳಿಕಾರ್ಗೆ ಜೈ.
ಹ್ಮ್. ಜೈ ಅಷ್ಟೇ.
ಹೌದಾ?
ಚಿಕ್ಕ ವಯಸ್ಸಿಂದನೂ ನೀವು ಈ Hallikar ಹಸುಗಳ ಜೊತೆ ನೋಡ್ಕೊಂಡೇ ಬಂದಿದ್ದೀರಾ ಸರ್, ಹೇಗೆ?
ಹೌದು, 100%.
ಹಾ
ನನಗೆ ತಿಳುವಳಿಕೆ ಬಂದಿದ್ದು ಯಾವಾಗ ಅಂತಂದ್ರೆ, ಕೃಷಿ ಮೇಳಕ್ಕೆ ಹೋಗ್ಬೇಕು ಅಂದವಾಗ ತಳಿಗಳ್ದು ಇದು ಕೊಡ್ತಾರೆ.
ಹಾ
ಕೊಟ್ಟವಾಗ Hallikar ತಳಿ ಯಾವ್ದು Hallikar ಅನ್ನೋ ನಮ್ದೇ ದನ, ರೆಕಗ್ನೈಸೇಷನ್ ಇಲ್ಲ.
ಹಾ ಹಾ.
ಅದಕ್ಕೆ ಮುಂಚೆನೂ ಹೋಗವ್ರೆ ಕೃಷಿ ಮೇಳಕ್ಕೆ, ಅದಾದ್ಮೇಲೆನೂ ಹೋಗವ್ರೆ.
ಹೋಗಿದ್ದಾರೆ.
ಅದಕ್ಕೆ ಒತ್ತು ಕೊಟ್ಟಿದ್ದೆಲ್ಲಿ, ಅದನ್ನ ಹೇಳಿದ್ದೆಲ್ಲಿ, ಅದು ಬಂದಿದ್ದೆಲ್ಲಿ? ಅದಕ್ಕೇನೇನೆ ಇವಾಗ ಯಾಕೆ ಎಲ್ರಿಗೂ ಕೊಟ್ಟಿಲ್ಲ Hallikar ಒಡಿಯ ಅಂತ ಕೆಲವರು ಪ್ರಶ್ನೆ ಕೇಳ್ಬೋದು.
ಹೌದು.
ಎಲ್ರು ಕಟ್ಟಿದ್ರು ದನ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ.
ಹ್ಮ್.
ಬ್ರ್ಯಾಂಡ್ ಮಾಡೋದೈತಲ್ಲ, ಬ್ರ್ಯಾಂಡಿಂಗ್.
ಹೌದು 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 ಹೌದು.
ಇವಾಗ ಪೂಮಾ ಅಂತೀರಿ, ಪೂಮಾ ಯಾಕೆ ಆ ಬ್ರ್ಯಾಂಡ್ಗೆ ದುಡ್ಡು? ಆಡಿ ಬೆನ್ಸ್ ಅಂತೀರಿ, ಏನಕ್ಕೆ ಅದಕ್ಕೆ ಆ ಹೆಚ್ಚು ಬೆಲೆ?
ಹಾ.
ರೋಲ್ಸ್ ರಾಯ್ಸ್ ಅಂತೀರಿ, ಯಾಕೆ ಅದಕ್ಕೆ ಮಾತ್ರ ಅಷ್ಟು ಬೆಲೆ ಅಂದ್ರೆ ಬ್ರ್ಯಾಂಡ್ ಐತೆ, ಬ್ರ್ಯಾಂಡ್ಗೆ ದುಡ್ಡು.
ಹೌದು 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 ಹೌದು.
ಹಂಗೆ Hallikar ಹಳ್ಳಿಕಾರೇ.
Hallikar.
ಹೌದು
ಎಷ್ಟು Hallikar ಹೋರಿಗಳಿದಾವೆ ಸರ್ ನಿಮ್ಮ ಹತ್ರ?
ಮೇಡಮ್. ಈಗ ಸಪ್ಳಮ್ಮನ ಜಾತ್ರೆನಲ್ಲಿ 28 ಜೊತೆ ಎತ್ಕೊಟ್ಟಿದ್ದೀನಿ.
ಓ ಓಕೆ.
28 ಜೊತೆ ಓರಿ ಮಾರಿ ಸಪ್ಳಂ ಪರ್ಸನಲ್ಲಿ 5 ಜೊತೆ ಓರಿಕೊಂಡು 3 ಜೊತೆ ಮಾರ್ಬಿಟ್ಟು ಇನ್ನು 2 ಜೊತೆ ಅದರಲ್ಲೂ ಒಂದ್ ಜೊತೆ ಕೊಟ್ಬಿಟ್ಟು ಇನ್ನು ಒಂದ್ ಜೊತೆ ಬರ್ತವೆ, ಅದ್ರೂ ಇಲ್ಲಿ ಬಂದು ಹಿಡ್ಕೊಂಡು ಹೋಗ್ತವೆ.
ಹ್ಮ್ ಹ್ಮ್
ಎಲ್ಲ ಮಾರಿದ್ದೀನಿ.
ಹ್ಮ್ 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 ಹ್ಮ್
ಬೂಕನ್ ಬೆಟ್ಟಕ್ಕೆ ಹೋದೆ, ಬೂಕನ್ ಬೆಟ್ಟದಲ್ಲಿ 3 ಜೋಡಿ ತಗೊಂಡಿದ್ದೀನಿ, ಇನ್ನ 3 ಜೊತೆ ತಗೊಂತೀನಿ ಬೂಕನ್ ಬೆಟ್ಟದಲ್ಲೇ.
ಹ್ಮ್ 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 ಹ್ಮ್
ನಮ್ದು ಹಿಂಗೆ ಕೈ ಬಾಯಿ ಚೆನ್ನಾಗಿದ್ರೆ ಸ್ನೇಹಿತರು ಎಲ್ರೂ ನಮ್ಮ ಹತ್ರನೇ ದನ ತಗೊಂಬೇಕಂತ ಬರ್ತಾರೆ.
ಹ್ಮ್. ಚೆನ್ನಾಗಿರ್ತಾರೆ. ಹೌದು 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 ಹೌದು.
ವಿಚಾರ ಏನಂದ್ರೆ ಪಾಸ್ ಆಗ್ಬೇಕು, ಅವ್ರ ಹತ್ರನೂ ದನ ಮಾರ್ಬೇಕು. ಇದು ಓರಿಗೆ ಸಾಕೋ ಲಕ್ಷಣ.
ಬನ್ನಿ ಸರ್ ಮುಂದೆ. ಸರ್, ಬಾತುಕೋಳಿ ಕೂಡ ಸಾಕಿದೀರಾ ಹಸು ಕೊಟ್ಟಿಗೆ ಜೊತೆ?
ಮೇಡಮ್ ಇದು ಬಾದ್ಕೋಳಿ ಅಲ್ಲ, ಇದು ಸ್ವ್ಯಾಮ್.
ಹಾ. ಓಕೆ
ಸ್ವ್ಯಾಮ್ ಅಣ್ಣ, ಅದ್ರ ಮೊಟ್ಟೆ ಎರಡು ಎತ್ಕೊಂಬ.
ಓಕೆ. ಹಾ
ಸ್ವ್ಯಾಮ್ ಇದು.
ಹಾ
ಆಮೇಲೆ ಎಷ್ಟು ಪ್ರೊಟೆಕ್ಟಿವ್ ಇವು ಅಂದ್ರೆ, ನಮ್ಮ ಹತ್ರ 10 ನಾಯಿ ಇದ್ರೆ ಅಷ್ಟು ಪ್ರೊಟೆಕ್ಟ್ ಮಾಡುತ್ತೋ ಇಲ್ಲ, ಅಷ್ಟು ಪ್ರೊಟೆಕ್ಟಿವ್ ಇದು.
ಹಾ ಹಾ ಹಾ. ಓಕೆ, ಯಾವ ರೀತಿ ಸರ್, ಒಂದು ಉದಾಹರಣೆ ಏನಾದ್ರು?
ಮೇಡಮ್ ಇದು ಇವು ಗುಂಪು ಹೋಯ್ತಂದ್ರೆ ಮನುಷ್ಯರ್ನು ಕಚ್ತವೆ, ಪ್ರಾಣಿ ನಾಯಿಗಳನ್ನೂ ಕಚ್ತವೆ.
ಹಾ. ಓಕೆ. ಹಾ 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 ಹಾ
ತುಂಬಾ ಪ್ರೊಟೆಕ್ಟಿವ್. ಆಮೇಲೆ ಇದು ಎಷ್ಟು ಫ್ರೆಂಡ್ಲಿ, ಎಷ್ಟು ನೇಚರ್ ಅಂದ್ರೆ ಊಟ ಮಾಡ್ಬಿಟ್ಟು ನೋಡ್ರಿ ಆರಾಮಾಗಿ ಮಲಗಿದಾವೆ.
ಹಾ
ತುಂಬಾ ಚಂದ.
ಹಾ ಹಾ ಹಾ.
ಹೌದು ಸರ್, ಏನಾದ್ರೂ ಸದ್ದಾಯ್ತು ಅಂದ ತಕ್ಷಣ ಸಡನ್ ಆಗಿ ಎದ್ದೇಳೋದು.
ನೋಡ್ರಿ, ಆ ಕೋಳಿ ಹಿಡ್ಕೊಂಡ್ ಬರ್ತಾ ಇರೋದಕ್ಕೆ ಅದು
ಹೌದು ಹೌದು.
ಹಿಡ್ಕೊಂಬಣ ಹಿಡ್ಕೊಂಬಣ ಇದು ಹಂಗೆ ಕೊಟ್ಬಿಡ್ತೀನಿ. ನೋಡ್ರಿ, ಕೋಳಿ ಹಿಡಿಬೇಕಾಗಿರೋದು ಹಿಂಗೆ ಇಷ್ಟೇ ಇದು.
ಹೌದು.
ನೋಡ್ರಿ, ಇಲ್ಲಿ ಹಿಡ್ದಿದ್ದೀನಿ.
ಹ್ಮ್ ಹ್ಮ್
ಇದು ಬಂದ್ಬಿಟ್ಟು ನಮ್ ಕಡೆ ಸರ್ಗ ಅಂತೀರಿ, ಸರ್ಗ ಬಣ್ಣ ಇದು.
ಹ್ಮ್ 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 ಹ್ಮ್
ಜಾಗ್ವೆ ಕೋಳಿ, ಪಂದ್ಯಕ್ಕೆಲ್ಲ ಯೂಸ್ ಮಾಡ್ತಾರೆ. ಕೋಳಿಗಳ ಬಗ್ಗೆ ಕೇಳಿದ್ರಲ್ಲ, ಆ ಕಾರಣಕ್ಕೆ ಪಂದ್ಯಕ್ಕೆಲ್ಲ ಯೂಸ್ ಮಾಡ್ತಕ್ಕಂಥ ಕೋಳಿ ಇದು.
ಹಾ.
ಹುಂಜ ಇದು.
ಹ್ಮ್.
ಇನ್ನ ಕೋಳಿಗಳಿದಾವೆ, ಇದೆಲ್ಲ ತಗೊಂಡೋಗಿ ಬಿಟ್ಬಿಡ್ರಿ. ಇದೆಲ್ಲ ಇವರೇ ನೋಡ್ಕೊಳೋದು, ಕೋಳಿಗಳೆಲ್ಲ ಸಾಕೋದು, ದನ ಕರ ಎಲ್ಲ.
ಬೇರೆ ಬೇರೆ. ಹೌದು ಹೌದು ಹೌದು.
ನೋಡ್ರಿ, ಸ್ವ್ಯಾಮ್ ಅಂದ್ರಲ್ಲ, ನೋಡ್ರಿ ಸ್ವ್ಯಾಮ್ದು ಮೊಟ್ಟೆಗಳಿವು.
ಹ್ಮ್ ಹ್ಮ್ ಹ್ಮ್
ಇವಾಗ ಇವು ಕಾವುಗಿಟ್ರೆ ಮರಿ ಆಗ್ತವೆ. ಇದು ಅವುಗಳ ಮೊಟ್ಟೆ.
ಹ್ಮ್ ಹ್ಮ್ ಹ್ಮ್
ನಾವು ಯೂಸ್ ಮಾಡ್ತೀವಿ ಇದನ್ನ ತಿನ್ನೋದಕ್ಕಾಗ್ಲಿ. ನಮ್ಮ ನಾಟಿ ಕೋಳಿ 5-6 ಮೊಟ್ಟೆಗೆ ಇದು ಒಂದು ಮೊಟ್ಟೆ ಹಂಗೆ ಗರ್ಭ ಇದು.
ಹ್ಮ್. ಓ ಓಕೆ. ಏನು ಪ್ರೈಸ್ ಏನಿದೆ ಸರ್? ರೇಟ್ ಏನಿರುತ್ತೆ ಇದ್ರದ್ದು?
ಇಲ್ಲ, ನಾವು ಮಾರಲ್ಲ ಮೇಡಮ್, ಮಾರಲ್ಲ.
ಮಾರಲ್ಲ. ಓಕೆ.
ಇದು ನಮ್ಮ ಮಾತ್ರ ಎರಡಿತ್ತು, ಎರಡಿಂದ ಇಷ್ಟ ಆಯ್ತು.
ಹಾ.
ಆಮೇಲೆ ಹನುಮಣ್ಣವರು ನಮ್ಮ ಸ್ನೇಹಿತರೇನೇನೆ, ದನಕರ ಅವರು ಕಾಲದಿಂದ ಕಟ್ಟವ್ರೆ, ನಮ್ಮ ಜಾತ್ರೆಗೆ ಬಂದ್ರು.
ಹೌದು ಹೌದು.
ಇವತ್ತು ಹಣ ಓರಿ ಜೊತೆ ಒಂದೆರಡು ದಿನ ಇರ್ಬೇಕಂದ್ರೆ ಇವಾಗ ಅವ್ರಿಗೊಂದ್ ಜೊತೆ ಓರಿ ಕೊಟ್ಟಿದ್ದೀವಿ, ಹಾಕೊಂಡು ಹೋಗ್ತಾರೆ, ಗಾಡಿ ಬರ್ತಾ ಐತೆ.
ಹ್ಮ್ ಹ್ಮ್ ಹ್ಮ್. ಓಕೆ. ಹಾ ಹಾ
ಹಂಗೆ ನಮ್ಮ ಇಲ್ಲಿ ದನದಲ್ಲಿ ಒಂದ್ ಅಣ್ಣ ತಮ್ಮಂದ್ರ ಕನ ಹೆಚ್ಚು, ಒಂದ್ ಸಂಬಂಧಕನ ಹೆಚ್ಚಾಗಿದ್ದೀರಿ ಇವತ್ತು ದನ ಕಟ್ಟೋರು.
ಹಾ.
ಇಲ್ಲಣ್ಣ, ಎಲ್ಲಿಂದ ಎಲ್ಗೂನು ಸ್ನೇಹ ಭಾವ ವಿಶ್ವಾಸ ಅಷ್ಟೈತೆ.
ಕಟ್ಟೋದು. ಹೌದು ಹೌದು. ಹ್ಮ್.
ಆಮೇಲೆ ನೋಡ್ರಿ, ಇದು ವಿಭಿನ್ನವಾಗೈತೆ ಬಣ್ಣ.
ಕಿಂತ ಸಂಕ್ರಾಂತಿ ವಿಶೇಷ. ಹಾ
ಇದು ಬಂದ್ಬಿಟ್ಟು ರೆಡ್ ಅನ್ ಅಂತೀರಿ ನಾವು, ಕೆಂಪು ಬಿಳಿ ಆಕರ್ಷಣೆಯ ಬಣ್ಣ.
ಹಾ ಹಾ. ಹೌದು.
HF breed ಅಲ್ಲಿ ಇದು ರೆಡ್ ಅನ್ನು ಜೆರ್ಸಿ ಕ್ರಾಸು, ಜೆರ್ಸಿ ಕ್ರಾಸು ಬರಲ್ಲ, ಪಕ್ಕ HF ಅಲ್ಲಿ ರೆಡ್ ಅನ್ ಇದು ತುಂಬಾ ಚೆನ್ನಾಗೈತೆ.
ಹಾ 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 ಹಾ.
ನನಗೆ ಈ ತರ ಬಣ್ಣಗಳಂದ್ರೆ ತುಂಬಾ ಇಷ್ಟ ಮನೆ ಹತ್ರ ಸಾಕೋದಕ್ಕೆ.
ಇದು ಅದ್ರದ್ದೇ ಕರುನಾ ಸರ್ ಹೇಗೆ?
ಇಲ್ಲ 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 ಇಲ್ಲ, ಇದು ಬೇರೆ ಸಪ್ರೇಟ್.
ಹಾ, ಸಪ್ರೇಟ್ ಆಗಿ ತಂದಿರೋದು. ಓಕೆ.
HF ಅಂತೀರಲ್ಲ, ಹೋಲ್ಸ್ಟೈನ್ ಫ್ರೀಶಿಯಸ್ HF, ಅದರಲ್ಲಿ ಹುಟ್ಟಿರ್ತಕ್ಕಂಥದ್ದು ರೆಡ್ ಅನ್ ಇದು.
ಹೌದು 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 ಹೌದು. ಹಾ. ಒಟ್ನಲ್ಲಿ ವಿಶೇಷವಾಗಿ ಎಲ್ಲಾ ತಳಿಯ ಹಸುಗಳನ್ನು.
ಹೌದು, ಈಗ ದನಗಳು ನಮ್ಮ ಹತ್ರ ಇವಾಗ ಟೋಟಲ್ಲು ಎತ್ತುಗಳಿರೋದು ಇವಾಗ ಮನೆ ಹತ್ರ 3 ಜೋಡಿ ಎತ್ತು, 2 ಜೋಡಿ ಇವಾಗ ಇಲ್ಲಿ ಒಂದು ಹಬ್ಬಕ್ಕ ಹೊಡ್ಕೊಂಡು ಹೋಗವ್ರೆ, ಇವಾಗ 3 ಜೋಡಿ ಐತೆ.
ಹೌದು. ಹಾ.
24/7 365 ಡೇಸ್ ಕೂಡ ನಮ್ಮ ಹತ್ರ ಓರಿ ಇರ್ತದೆ.
ಹೋರಿ.
ವಿಡಿಯೋಗೋಸ್ಕರ ಓರಿ ಮಾಡ್ತೀನಿ ಅಂತ ಹೇಳೋದು ದಡ್ರಕ್ ನಾನು ಹೇಳೋದು.
ಹ್ಮ್
ನಾನು ಇರ್ಲಿ ಇಲ್ದ ಹೋಗ್ಲಿ ಬಂದ್ ಮಾಡ್ಕೊಂಡು ಹೋಗ್ಬೋದು ವಿಡಿಯೋ ಯಾರು ಬೇಕಾದ್ರು ಈಚೆಯಿಂದ ಅಲ್ವಾ?
ಹ್ಮ್ ಹ್ಮ್ ಹ್ಮ್. ಹೌದು ಹೌದು ಹೌದು
ಸುಮ್ಮನೆ ಹೇಳೋರು ಹೇಳ್ಕೊಂಡೇ ಇರ್ಬೇಕು. ನಮ್ ಕೆಲ್ಸದ ರೂಪ ಅಂತ ನಾವು ಕೊಡ್ತಾ ಇದೀರಿ ಉತ್ತರ.
ಹೌದು
ಯಾವತ್ತೇ ಆಗ್ಲಿ ಕಂಪ್ಯಾರಿಸನ್ ಮಾಡಿ ಹೇಳ್ಬಾರ್ದು ಹಳ್ಳಿಕಾರ್ನ. ಆಳೆತ್ತರದ ಓರಿ Hallikar ಅದೇ ಹೇಳ್ಬೇಕು ಬ್ರ್ಯಾಂಡ್, ಹೌದಾ?
ಹೌದು ಹೌದು ಹೌದು
ಯಾಕೆ ನಾವ್ ಇನ್ನೊಂದು ಕಂಪ್ಯಾರಿಸನ್ ಮಾಡಿ ಅದ್ರ ಗೌರವ ಕಡಿಮೆ ಮಾಡೋದು, ಇಲ್ಲ ನಮ್ ಗೌರವ ಕಡಿಮೆ ಮಾಡ್ಕೊಳೋದು, ಹೌದಾ?
ಹೌದು ಹೌದು. ಖಂಡಿತ ಸರ್.
ನಮ್ಮ ಓರಿ Hallikar ನೋಡಿ ಕಿಂಗ್ ಇಲ್ಲೇ ಅವನೇ, ಅದ್ರ ನಿಂತ್ಕೊಂಡು ನಿಲ್ಲು ಕೊಡಕತೈತೆ ಮೇಡಮ್ ದುಡ್ಡು. ನಾವೇನ್ ಹೇಳ್ಬಿಟ್ಟು ನಿಲ್ಸ್ತಾ ಇದ್ರ, ಅದ್ರ ಆಕ್ಷನ್ ನೋಡ್ರಿ, ಅದ್ರ ಇದ್ ನೋಡ್ರಿ, ಹೌದಾ?
ಹೌದು ಹೌದು ಹೌದು
ಮಕ್ಳು ಮರಿ ಇವಾಗ ನೀವೆಲ್ಲ ಓಪನ್ ಆಗಿ ನೋಡಿದ್ರ ಮಾತಾಡಿದ್ರೆ ಮಾತಾಡುತ್ತೆ.
ಹೌದು.
ಎಡ ಏಯ್
ಒಟ್ನಲ್ಲಿ Hallikar ಅನ್ನೋದೇ ಒಂದು ವಿಶೇಷ. Hallikar ಬ್ರ್ಯಾಂಡ್ ಅನ್ನ.
ಹೌದು ಮೇಡಮ್. ಆಮೇಲೆ ನನ್ನ ಹೆಸರುನು ಉನ್ನತ ಮಟ್ಟಕ್ಕೆ ಕರ್ಕೊಂಡು ಹೋಯ್ತು, ಅದೂನು ಪ್ರಪಂಚದ ಮೇಲೆ ಬೇರೆ ಏಕಲವ್ಯ.
ಹೌದು ಹೌದು ಹೌದು.
ನಮ್ಮ ಬಾಂಧವ್ಯ ಸಾಯೋವರೆಗೂ ಇರ್ಬೇಕನ್ಬಿಟ್ಟು ನಾನು ತಗೊಂಬಂದಿದ್ದು.
Yes, super sir, super.
ಅದನ್ನ 26 ಲಕ್ಷಕ್ಕೆ ಮಾರ್ಸ್ದಾಗ ನೀನ್ ಯಾಕೆ ಅಷ್ಟು ಬೆಲೆಗೆ ಮಾರ್ಸ್ದೆ ಓರಿ ಅಂದ್ರು, ಯಾರೋ ಬೇರೆಯವ್ರಿಗೆ ಮಾರೋದ್ ಬೇಡ, ನಾನೇ ಹಿಡ್ಕೊಂಬರ್ತೀನಿ, ಹೆಚ್ಚು ಬೆಲೆ ಮಾಡಿರೋದು ನನ್ನ ಮನೆಗೆ ಇರ್ಬೇಕು, ಇದ್ರ ನಾವು ಬಿಸ್ನೆಸ್ ಮಾಡಕ್ ತಂದಿರಿಲ್ಲ ಮೇಡಮ್.
ಹ್ಮ್. ಹೌದು. ಹ್ಮ್.
ಖಾಲಿ ಅದ್ರದ್ದು ಒಂದೊಂದು ಸೆಲ್ವಿಕ್ 10 ರೂಪಾಯಿ ಅಂತ ಹಾಕ್ಬಿಟ್ಟಿದ್ರೆ ಎಷ್ಟೋ ಕೋಟಿಗಳು ದುಡಿತದ ಅದು.
ಹೌದು ಹೌದು ಹೌದು.
ಏನ ಅದು 100 ರೂಪಾಯಿ ಅಂತ ಬೇರೆಯವ್ರು ಮಾಡ್ದಂಗ್ ಮಾಡಿದ್ರೆ ಅದ್ ಯಾವ ಮನೆ ಹತ್ರಕ್ಕೆ ಹೋದ್ರೆ ತಪೆ ನೋಡಕ್ಕೂ ದುಡ್ಡಂತೆ, ಗಂಜಲಕ್ಕೂ ದುಡ್ಡಂತೆ. ನಾವ್ ಯಾವ್ದು ಮಾಡಿರಿಲ್ಲ ಹಂಗೆ ಕೆಲ್ಸಗಳು.
ಹ್ಮ್ ಹ್ಮ್. ಎಸ್ ಸರ್.
ಅದ್ರಕ್ಕ Hallikar ಉಳ್ಸ್ರಿ, Hallikar ಬೆಳೆಸ್ರಿ, Hallikar ಬೆಳಿಬೇಕನ್ನೋದು ಬಾಯಿ ಮಾತಾಗಿಲ್ಲ, ಕಾರ್ಯರೂಪದಲ್ಲಿ ಮಾಡ್ತಾ ಇದ್ದೀನಿ.
ಹೌದು ಹೌದು
ನೀವು ನೋಡ್ದಂಗೆ ಎಷ್ಟ್ ಜನ ಬಂದ್ರ ದನ ನಮ್ ಕೈಯಲ್ಲೇ ಬೇಕಂತ, ನೀವೇ ಬರ್ಬೇಕು ಫಂಕ್ಷನ್ಕಂತ.
ಹೌದು ಹೌದು ಹೌದು.
ಹೌದಾ? ಇದು ವಾಸ್ತವ.
ಎಸ್.
ನಾವು ಯಾರ್ಕೋ ಮೆಚ್ಬೇಕು, ನಮ್ಗೇನಂತ ಅಗತ್ಯನೂ ಇಲ್ಲ, ಬೇಡ. ಯಾರು ಗೂಟ ಹೊಡ್ಕೊಂಡಿರಲ್ಲ, ಎಲ್ರಿಗೂ ಸಾವೈತೆ. ಇರೋಷ್ಟು ದಿನ ಒಳ್ಳೇದ್ ಮಾಡ್ಬಿಟ್ಟು ಸಾಯೋಣ ಅಷ್ಟೇ.
ಓಕೆ.
ಇನ್ನೊಬ್ಬರನ್ನ ಚೇರ್ಸ್ಕೊಂಡು ಇನ್ನೊಬ್ಬರನ್ನ ಕೆಳಗ್ ಹಾಕೊಂಡು ಅವ್ರದ್ದು ಇಲ್ದಿರ ಇರೋದೆಲ್ಲ ಹೇಳ್ಕೊಂಡು ಯಾಕ್ ಬೇಕು? ಹೌದಾ?
ಹೌದು ಹೌದು.
ಬಿಟ್ಟಾಕ್ಬೇಕು ಇವೆಲ್ಲನೂ. ನಿಂದಿಸೋರು ಇರ್ಬೇಕಯ್ಯ ಅಂದಿ ಅಂತೆ, ಅವ್ರ ಅವ್ರ ಕೆಲ್ಸನೇ ಮಾಡ್ಲಿ, ನಾವು ನಮ್ ಕೆಲ್ಸನೇ ಮಾಡೋಣ ಅಷ್ಟೇ.
ಸೂಪರ್ ಸರ್, ತುಂಬಾ ಖುಷಿ ಆಯ್ತು ನಿಮ್ ಜೊತೆ ನಿಮ್ಮ ಸಂಕ್ರಾಂತಿ ಜರ್ನಿ ಮತ್ತೆ ನಿಮ್ಮ ಕೊಟ್ಟಿಗೆ ಟೂರ್ ಮಾಡಿ ತುಂಬಾ ಖುಷಿ ಆಯ್ತು. ಎಸ್, ವರ್ತೂರ್ ಸಂತೋಷ್ ಅವ್ರ ಜೊತೆ ಇವತ್ತಿನ Hallikar ಹೋರಿಗಳ ಮಹತ್ವ ಏನು, ಕೊಟ್ಟಿಗೆಯ ಯಾವ ರೀತಿಯಾಗಿ Hallikar ಹೋರಿಗಳನ್ನ ವರ್ತೂರ್ ಸಂತೋಷ್ ಅವರು ಸಾಕಿದ್ದಾರೆ, ವರ್ತೂರ್ ಸಂತೋಷ್ ಅವರ ಮನೆಯ ಕೊಟ್ಟಿಗೆ ಯಾವ ರೀತಿಯಾಗಿತ್ತು, ಇಲ್ಲಿರುವಂತಹ ಬ್ರ್ಯಾಂಡ್ಗಳೇನು, ತಳಿಗಳೇನು ಎಲ್ಲದನ್ನು ತಿಳಿಸ್ಕೊಟ್ರು. ಜೊತೆಗೆ ಇವರ ಸಂಕ್ರಾಂತಿ ಆಚರಣೆಯ ವಿಶೇಷತೆ ಯಾವ ರೀತಿಯಾಗಿರುತ್ತೆ, Hallikar ಹೋರಿಗಳ ಜೊತೆ ಯಾವ ರೀತಿಯಾಗಿ ಸಂಕ್ರಾಂತಿಯನ್ನ ಸೆಲೆಬ್ರೇಟ್ ಮಾಡ್ಲಾಗುತ್ತೆ ಪ್ರತಿಯೊಂದನ್ನು ಕೂಡ ತಿಳಿಸ್ಕೊಟ್ರು. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಸಪ್ತಾಶ್ವ ಟಿವಿ.